ಎಲ್ರಿಗೂ ನಮಸ್ಕಾರ. ದಿನಾಂಕ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ. ಈ ಸಂತೆಗೆ ಐವತ್ತರಿಂದ ನೂರು ವರ್ಷ ಆಗಿದೆ ಅಂತ ಹೇಳ್ತಾರೆ.
ಏ ನೂರು ವರ್ಷದ ಮೇಲ್ಗಡೆ ಆಗಿದೆ.
ಹಾ, ಅಪಾರ ಜನಸ್ತೋಮ, ಜನಜಂಗುಳಿ, ಅಧಿಕ ವಹಿವಾಟು. ಸ್ನೇಹಿತರೆ, ಅಕ್ಕಿರಾಂಪುರ ಅನ್ನೋದು ತುಮಕೂರು ಜಿಲ್ಲೆಯ ಹೆಮ್ಮೆಯ ಸಂತೆ.
ಕೊರಟಗೆರೆ ತಾಲ್ಲೂಕಿನ ಕಸ್ಬಾ ಹೋಬಳಿಯ akkirampura ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಇದು
ಹಾ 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 ಸರ್, ನಿಮ್ಮ ನಿಮ್ಮ ಹೆಸರು ಸರ್?
ಸರ್. ನಮ್ಮ ಹೆಸರು ಲಿಂಗರಾಜು ಅಂತ ಹೇಳಿ.
ಲಿಂಗರಾಜು ಅಂತ ಸರ್.
ಇದೇ akkirampura ಗ್ರಾಮ ಪಂಚಾಯತಿ ಪಕ್ಕದಲ್ಲಿ ಒಟಗೆರೆ ಗ್ರಾಮ ಪಂಚಾಯತಿ ಅಂತ ಐತೆ, ಆ ಊರಿನವ್ರು ನಾವು.
ಹಾ, ಹೌದಾ? ಸಂತೆ ಸಂತೆಗೆ ಬರ್ತಾ ಇರ್ತೀರಾ?
ಇಲ್ಲೇ ಬರ್ತಿರ್ತೀನಿ ಸರ್ ನಾನು ವಾರಕ್ಕೂ.
ಹಾ, ನಿಮ್ಮ ಪ್ರಕಾರ ಸಂತೆ ಅಂದ್ರೆ ಏನ್ ಸರ್?
ಹಾಂ ಸರ್, ಸಂತೆ ಅಂದರೆ ಬರೀ ಮರಿ ಕೊಳ್ಳೋದು ತಗೊಳೋದು ಅಷ್ಟೇ ಅಲ್ಲ ಸಂತೆ.
ಹ್ಮ್
ಅದ್ರ ಜೊತೆಗೆ ಬೇರೆ ಬೇರೆ ಕೆಳಸ್ತರದ ಜನಗಳು, ವ್ಯವಸಾಯಸ್ಥರ ಜನಗಳು ಬದುಕು ಕಟ್ಕೊಳಕ್ಕೆ ಇದು ಒಂದು ಮೂಲಾಧಾರ.
ಹ್ಮ್ ಹಾ ಹಾ ಹಾ
ಬದುಕು ಕಟ್ಕೊಳೋದಕ್ಕೆ ಒಂದು ಮೂಲಾಧಾರ ಆಗಿದೆ.
ಹಾ ಹಾ ಹಾ
ಆಮೇಲೆ ಅದ್ರ ಜೊತೆಗೆ ಅವರು ಬೇರೆ ಬೇರೆ ರೀತಿ ಅಂದರು ಬರೀ ಮರಿ ಮಾರೋರು ಅಷ್ಟೇ ಅಲ್ಲ, ಇದ್ರ ಜೊತೆಗೆ ವೆಲ್ಡಿಂಗ್ ಮಾಡೋರು, ವೆಹಿಕಲ್ನವರು, ಆಮೇಲೆ ಟೀ ಅಂಗಡಿಯವರು, ತುಂಬ ಜನ ಜೀವನ ಮಾಡ್ತಾರೆ ಇದರಿಂದ.
ಹಾ ಹ್ಮ್ ಹಾ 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 ಹಾ
ಬರೀ ಸಂತೆ ಅಂದರೆ ಬರೀ ಕುರಿ ಮೇಕೆ ಕೊಳ್ಳೋದು ತಗೊಳೋದು ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಾದಂಥ ಎಲ್ಲ ವ್ಯವಹಾರಗಳು ನಡೀತವೆ.
ಹಾ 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 ಯಾಕಂದ್ರೆ ಇಲ್ಲಿಗೆ ಬರೋರು ಎಲ್ಲರೂ ಜ್ಞಾನವಂತರೇ.
ತುಂಬ ಜನ ಬದುಕು ಕಟ್ಕೊಂಡಿರ್ತಾರೆ. ಹಾಂ ಅಲ್ಲ, ವ್ಯವಹಾರ ಜ್ಞಾನವಂತರು, ವ್ಯವಹಾರ ಜ್ಞಾನ.
ಹಾ, ಅದೇ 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 ಜ್ಞಾನವಂತರು.
ಹ್ಞೂ
ಆಮೇಲೆ ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ.
ಸರ್, ಇತ್ತೀಚಿನ ದಿನಗಳಲ್ಲಿ ವಿದ್ಯಾವಂತರ ಯುವಕರು ಈ ಇದಕ್ಕೆ ಬರ್ತಾ ಇದ್ದಾರೆ, ಈ ಫೀಲ್ಡ್ಗೆ.
ಹಾ, ಖಂಡಿತ ಒಳ್ಳೆ ಒಳ್ಳೆ ಬೆಳವಣಿಗೆ,
ಒಳ್ಳೆ ಬೆಳವಣಿಗೆ. ಎಲ್ಲರೂ ಈ ಶೆಡ್ ಮಾಡೋದು, ಆ ಥರ ಮಾಡೋದು, ಭಾಳ ಒಳ್ಳೆ ಬದುಕು ಕಟ್ಕೊಂತ ಇದ್ದಾರೆ.
ಒಳ್ಳೆ ಬೆಳವಣಿಗೆ. ಹೌದು ಹೌದು. ಯಾಕಂದ್ರೆ ಶಿಕ್ಷಣಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ.
ಹಾಂ, ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ.
ಶಿಕ್ಷಣನೇ ಬೇರೆ, ಜ್ಞಾನನೇ ಬೇರೆ,
ಈಗ ನಾವು ನಾವು ಒಳ್ಳೆ ವಿದ್ಯಾಭ್ಯಾಸ ಮಾಡಿದ್ದೇವೆ.
ಅನು ಅನುಭವಗಳೇ ಬೇರೆ ಅಲ್ವಾ?
ಖಂಡಿತ ಖಂಡಿತ, ಹೌದು ಸರ್,
ಈಗ ಸಂತೆಗೆ ಬಂದಿರೋ ಜನಗಳನ್ನ ಮಾತಾಡಿಸಿ ಅವ್ರ ಅನುಭವಗಳು ಕೇಳಿ ನೀವು, ನಮಗೆ ಆಶ್ಚರ್ಯ ಆಗ್ಬಿಡುತ್ತೆ ಅಲ್ವಾ?
ಹೌದು ಹೌದು, ಖಂಡಿತ ಸರ್, ಖಂಡಿತ ಸರ್.
ಹಂಗಾಗಿ ಸಂತೆ ಅನ್ನೋದನ್ನ ಅದರ ಆಚೆ ನೋಡ್ಬೇಕು, ಅದು ಯಾವುದೇ ಆಗಿರ್ಲಿ.
ಹಾಂ, ಖಂಡಿತ ಆಚೆ ನೋಡಬೇಕು. ಹೌದು ಸರ್,
ಯಾಕಂದ್ರೆ ಸಂತೆ ಅವರವರ ಬಾಳಿನ ಜೊತೆ ಒಂದು ಅವಿನಾಭಾವ ಸಂಬಂಧ ಇಟ್ಕೊಂಡಿರುತ್ತೆ ಅಲ್ವಾ?
ಹ್ಞೂ ಹೌದು, ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್, ಹ್ಞೂ ಖಂಡಿತ ಸರ್.
ಸಂತೆ ಅನೇಕ ಜನಕ್ಕೆ ಬಾಳ್ ಕೊಟ್ಟಿದೆ ಅಲ್ವಾ?
ತುಂಬ ಜನ ಸಂಸಾರಸ್ಥರಿಗೆ ಭಾಳ ಕೊಟ್ಟಿದೆ ಸರ್.
ಹೌದಲ್ವ ಸರ್?
ಹೌದು ಸರ್.
ಹಂಗಾಗಿ ನೋಡಿ, ಅಕ್ಕಿರಾಂಪುರ ಸಂತೆಯಿಂದ ತುಮಕೂರು ಫೇಮಸ್ಸಾ, ಕೊರಟಗೆರೆ ತಾಲೂಕು ಫೇಮಸ್ಸಾ, ಕರ್ನಾಟಕಕ್ಕೆ ಫೇಮಸ್ಸಾ ಅಲ್ವಾ?
ಹ್ಞೂ ಹ್ಞೂ ಹೌದು, ಇಡೀ ಥ್ರೂಔಟ್ ಕರ್ನಾಟಕಕ್ಕೆ ಫೇಮಸ್ ಇದು. ಹೌದು ಸರ್.
ಹಂಗಾಗಿ ಈಗ ಚೇಳೂರಲ್ಲಿ ಹಲಸಿನ ಹಣ್ಣು ಸಂತೆ ಇದೆ.
ಹ್ಞೂ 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 ಯಜಮಾನ್ರೆ ಮಡಿತಾಳ್ರಿ.
ಒಂದು ಹಣ್ಣಿನ ಮುಖಾಂತರ
ಹಾಂ ಹ್ಞೂ
ಒಂದು ಹಣ್ಣಿನ ಮುಖಾಂತರ ಹಲಸು ಹಲಸು ಹಣ್ಣಿನ ಮುಖಾಂತರ ಚೇಳೂರು ಫೇಮಸ್ ಆಯ್ತು, ತುಮಕೂರು ಫೇಮಸ್ ಆಯ್ತು.
ಹ್ಞೂ ಹ್ಞೂ ಹಾಂ, ಫೇಮಸ್ ಆಯಿತು ಸರ್. ಹೌದು
ಅದು ಉತ್ತರ ಭಾರತದ ಎಲ್ಲಾ ಮೂಲೆ ಮೂಲೆಗಳಿಗೂ ಹೋಗುತ್ತೆ.
ಹೌದು ಸರ್, ಹೌದು.
ಹಂಗೆ ಒಂದು ಸಂತೆ ಅನ್ನೋದು ಅವರವರ ಬದುಕಿನ ಅನುಭವಗಳನ್ನ ಹೇಳ್ತಾ ಅವರ ಬದುಕನ್ನ ಕಟ್ಕೊಳ್ಳೋದಕ್ಕೆ ಒಂದು ರಹದಾರಿ ಆಗುತ್ತೆ ಅಲ್ವಾ?
ಹ್ಞೂ ಹೌದು, ಖಂಡಿತ ಸರ್, ಖಂಡಿತ ಸರ್.
ಹಾ ಹಾ.
ಹ್ಮ್ ಆಯ್ತು ಸರ್, ಓದ್ಲಿ, ಓದ್ಬಿಟ್ಟು ಸರ್ಕಾರಿ ಕೆಲಸನೇ ಸಿಗುತ್ತೆ ಅಂತ ಕೂರ್ದಲೆ ಕೂರ್ದಲೆ ಯಾವುದೇ ವ್ಯಾಪಾರ ಆಗಿರ್ಲಿ ಅವ್ರ ಅನುಭವಗಳನ್ನ ಪಡ್ಕೊಂಡು ಅವ್ರು ಸ್ವಂತವಾಗಿ ನಿಂತ್ಕೋಬೇಕು, ಸ್ವಂತವಾಗಿ ನಿಂತ್ಕೋಬೇಕು.
ಓಕೆ ಸರ್. ಹೌದು ಹೌದು, ದುಡಿಮೆಗೆ ಒಳ್ಳೆ ಬದುಕು ಸರ್ ಇದು. ಹೌದು ಸರ್, ಹೌದು,
ಕೈನಲ್ಲಿ ಒಂದು ಕಸಬಿರ್ಬೇಕು, ಪ್ರತಿಯೊಬ್ಬರಿಗೂ ಒಂದು ಕುಲ ಕಸಬಿರುತ್ತೆ ಅಲ್ವಾ?
ಖಂಡಿತ ಸರ್. ಹೌದು ಹೌದು, ಪ್ರತಿಯೊಬ್ಬರಿಗೂ ಆಶಾದಾಯಕವಾಗಿರುತ್ತೆ ಸರ್.
ಅದನ್ನ ಬೆಳೆಸ್ಕೊಂಡು ಹೋದ್ರೆ ನಮಗೊಂದು ಬದುಕು ಒಂದು ಆಶಾದಾಯಕವಾಗಿರುತ್ತಲ್ಲ ಅಲ್ವಾ?
ಹೌದು ಸರ್,
ನಮಗೆ ಸರ್ಕಾರಿ ಕೆಲಸನೇ ಬೇಕು ಅಂತೆಲ್ಲ ಕೂತ್ಕೊಂಡ್ಬಿಟ್ರೆ ಓದೋರಿಗೆಲ್ಲ ಕೆಲಸ ಕೊಡಕ್ಕಾಗಲ್ಲ ಅಲ್ವಾ?
ಹೌದು, ಆಗೋದಿಲ್ಲ ಸರ್, ಆಗೋದಿಲ್ಲ. ಹೌದು ಸರ್,
ಓದೇ ಬೇರೆ, ಕೆಲಸನೇ ಬೇರೆ, ಜ್ಞಾನನೇ ಬೇರೆ ಅಲ್ವಾ?
ಬೇರೆ ಬೇರೆ. ಹೌದು, ಅನುಭವಗಳೇ ಬೇರೆ.
ಅನುಭವಗಳೇ ಬೇರೆ. ಹಂಗಾಗಿ ಈ ಸಂತೆಯ ಅನುಭವಗಳನ್ನ ಪಡಿಬೇಕು ಅಂದ್ರೆ ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಮಾತಾ ಮಾತಾಡಬೇಕು ಮಾತಾಡಬೇಕು.
ಹೌದು, ಜೊತೆಗೆ ಮಾತಾಡಬೇಕು, ಓಡಾಡಬೇಕು. ಹೌದು ಸರ್,
ಜನರ ಜೊತೆ ಮಾತನಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ ಅಲ್ವಾ?
ಖಂಡಿತ ಸರ್, ಖಂಡಿತ ಖಂಡಿತ ಸರ್.
ಹಂಗಾಗಿ ಅದಕ್ಕೋಸ್ಕರ ಸಂತೆ ಅನ್ನೋದನ್ನ ಅದರ ಆಚೆ ನೋಡ್ಬೇಕು.
ಹೌದು ಸರ್.
ಫೋನ್ ನಂಬರ್ ಇದೆ ಸರ್ ನಿಮ್ದು?
ಇದೆ sir, nine four eight zero five three seven two four eight sir.
ಕೊಡಿ. Nine four eight zero five three seven two four ಏಯ್ಟಾ?
ಹೌದು ಸರ್, ಲಿಂಗರಾಜು ಅಂತ ಸರ್.
ಸರ್ ನಿಮ್ಮ ಹೆಸರು? ಲಿಂಗರಾಜ್.
ಹೌದು ಸರ್. ಕೇಳ್ಕೊಂಡ ಹಾಂ ಹ್ಞೂ ಯಾಕೆ
ಹೌದಾ?
ಕೈಯಾಸು ಬಲ್ ಕೈಯಾಸು
ನೋಡಿ ಅವರ ಉತ್ಸಾಹ ನೋಡಿ, ಅವರ ಅವರ ಉತ್ಸಾಹ ನೋಡಿ, ಅವರ ಉತ್ಸಾಹ ನೋಡಿ.
ವಾರ ಬರ್ತಾರೆ.
ತಡಿ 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 ತಡಿ, ಮಾತು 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 ಮಾತು
ಏನ ಇಲ್ಲ, ಕಾಸು ಬರಂಗಿದ್ರ ಪಾಪ.
ಹಾ ಹಾ
ಏನ್ ಮಾಡ್ತೀರಾ? ವಿಡಿಯೋ ಮಾಡ್ಕೊಳ್ರಿ, ವಿಡಿಯೋ ಮಾಡ್ಕೊಳ್ರಿ.
ಸರಿ ಸರಿ ಸರಿ, ಅದಕ್ಕೆ ಮಾತಾಡಿ ಮಾತಾಡಿಸ್ಬೇಕು ಅಂತ ಮಾತಾಡಿಸ್ಬೇಕು ಅಂತ ಅವ್ರು ಹಂಗ ಹೋಗ್ಬಿಡ್ತಾರ.
ಲೆವೆಲ್ಗೆ ಹಾಕ್ರಿ. ಗುರ್ತ ಪರಿಚಯನಾ?
ಇಲ್ಲ ಇಲ್ಲ, ಮಾತಾಡಿಸ್ಬೇಕು ಅಂತ ಹಂಗ ಹೋಗ್ತಾರ ಅವ್ರು.
ಹೋಗ್ಬಿಟ್ರು ಅವರು, ಅವ್ರು ಹೋಗ್ಬಿಟ್ರು ಒಬ್ರು. ಹ್ಞೂ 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 ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ ಹದಿನಾಲ್ಕುವರೆನಾ? ವಾತ್ ಮರಿನಾ?
ಮಾಡಿರ್ಬೇಕು.
ಹ್ಞೂ, ಆರಾಮ? ಮಳೆ ಆಯ್ತಾ ಊರ ಕಡೆ? ಹೌದಾ? ಎಲ್ರಿಗೂ ನಮಸ್ಕಾರ. ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ನಾನು ಇವತ್ತು ಅಕ್ಕಿರಾಮ್ akkirampura
ನಮಗೆ ಕೊಟ್ಟ ಹೊಡೆ ಕರೆಕ್ಟ್ ಹೊಡಿ ಎಲ್ಲ
ನಮ್ಮದು ತೆಗೀರಿ. ಅಮ್ಮಿಂಗಡ ಎಳಗ ಮರಿ ಐತೆ ಬರ್ರಿ ನೋಡ್ರಿ.
ಹಾಕಿದೀವಲ್ಲ, ಸುಮಾರು ವಿಡಿಯೋ ಹಾಕಿದೀವಿ ಅವ್ರದ್ದು.
ಹಾ ಹಾಕ್ರಿ ನೋಡ್ರಿ.
ಎಂಟು ಸಾವಿರ ಅಂತ ಬರೀ.
ಮಧುಗಿರಿ ತಾಲೂಕು ಕಟ್ಕನಟ್ಟಿ ದೇವರಾಜು ಅಂತೇಳಿ ಎಳಗ ಮರಿ ಸಿಗ್ತೇವೆ,
ಹೌದೌದೌದು,
ವೀರಣ್ಣ
ಕಡಿಮೆ ಬೆಲೆ ಕೊಡ್ತೀವಿ.
ಹೌದಾ?
ನಮ್ ಕಾಂಟ್ಯಾಕ್ಟ್ ನಂಬರ್ ಬಂದು
ಹೇಳಿ ಹೇಳಿ, ನಿಮ್ಮ ನಂಬರ್ ಹೇಳಿ,
ನಮ್ಮನ್ನ double
contact ನಂಬರ್ ಬಂದು
ನಿಮ್ಮ ನಿಮ್ಮ ನಂಬರ್ ಹೇಳಿ.
double nine double zero three one zero four one two.
Double nine double zero three one zero four one ಟೂನಾ?
ಹಾಂ ಹಾಕ್ಬೇಕು.
ಹಾಕ್ತೀವಿ. ಎಲ್ಲ ಎಳಗಮರಿನಾ?
ಹಾಂ, ಬೆಳಗ್ಗೆ ಹಾಕ್ಬೇಕು, ಹೆಸ್ರು ಹೇಳ್ಬೇಕು.
ಹಾಂ, ಆಯ್ತು ಆಯ್ತು ಆಯ್ತು. ನಿಮ್ಮ ಹೆಸರು ಹೇಳಿ, ನಿಮ್ಮ
ಮಧುಗಿರಿ ತಾಲೂಕು.
ಹಾ ನಮ್ ನಂಬರ್ ತಗೊಳ್ಳಿ.
ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ,
ನಮ್ದು
ಹಾಂ, ಈರಣ್ಣ.
ನಿಮ್ಮ ಹೆಸರು? ವೀರಣ್ಣ. ಯಾವ ಊರು?
ಹಾಂ, ಹುಣಸೆ ಮರದಟ್ಟಿ.
ಹುಣಸೆ ಮರದಟ್ಟಿ.
ಹುಣಸೆ ಮಾತಾಡ್ಯಾರ. ನಿಮ್ಮ ಹೆಸರು?
ಹಾಂ
ನಮ್ಮ ಹೆಸರು ದೇವರಾಜು ಅಂತೇಳಿ, ಹುಣಸೆ ಮರದಟ್ಟಿ.
ನಿಮ್ಮ ಅದೇ ಇದೇ ಊರಾ?
ಹಾ ಹುಣಸೆ ಮರದಟ್ಟಿ ಗ್ರಾಮದವರು.
ಇದೇ ಊರು?
ಅವರು ಅದೇ ಊರೇ.
ಹೌದೇ?
ನಮ್ಮ ಫೋನ್ ನಂಬರ್ ಬಂದು seven two five nine seven six three zero double eight.
ಹೇಳಿ ಹೇಳಿ. ಹಾಂ ಹಾಂ, ಹಾಕ್ತೀನಿ.
ಎಳಗ ಮರಿ ಸಾಕೋದಕ್ಕೆ ಬಕ್ರೀದ್ ಸ್ಪೆಷಲ್ ಮರಿಗಳು ನಮ್ಮಲ್ಲಿ ದೊರೀತವೆ.
ಹಾಂ,
ಹಾಂ,
ಹೌದಾ?
ಎವ್ರಿ ಡೇ ಎವ್ರಿ ಟೈಮ್ ಯಾವಾಗ ಬೇಕಾದ್ರೂ ಫೋನ್ ಮಾಡಿದ್ರೆ ನಾವು ನಿಮಗೆ ಮರಿನ ಸಪ್ಲೈ ಮಾಡಿಕೊಡ್ತೀವಿ.
ಹಾಂ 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 ಹಾಂ
ತುಂಬ ಉತ್ತಮವಾದ ಬೆಳವಣಿಗೆ ಬರೋ ಅಂಥ ಮರಿ, ತುಂಬ ಶೈನಿಂಗ್ ಇರ್ತವೆ.
ಹಾಂ ಹಾಂ ಹಾಂ.
ಬಕ್ರೀದ್ಗೋಸ್ಕರ ಸ್ಪೆಷಲ್ ಆಗಿರುವಂಥ ತಳಿ ಅಮ್ಮಿಂಗಡದ ಎಳಗ ಮರಿಗಳು.
ಈಗ ಬಕ್ರೀದ್ ಹಬ್ಬ ಆಯ್ತಲ್ಲ ಈಗ, ಅಲ್ಲ ಬಕ್ರೀದ್ ಹಬ್ಬ ಆಯ್ತಲ್ಲ ಈಗ,
ಇನ್ನು ದಸರಾಕ್ಕೆ.
ಆ ಸಾಕೋದಿಕ್ಕೆ, ಬಕ್ರೀದ್ ಹಬ್ಬದ ಸಾಕೋದಕ್ಕೋಸ್ಕರ
ಸಾಕು ಅದಕ್ಕೆ. ಹಾಂ, ಮುಂದಿನ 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 ಬಕ್ರೀದ್ ಹಬ್ಬಕ್ಕೆ.
ಹಾಂ,
ಒಳ್ಳೆ ಬ್ರೀಡರ್ ಸಿಗ್ತವೆ ಹೇಳಿ.
ಹಾಂ ಹಂಗೆ ಆ ಥರ ಆ ಥರ ಹಂಗೆ ಮಾಡಿ.
ಆಯ್ತು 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 ಆಯ್ತು. ಇವ್ರ ಊರಿಗೆ ಬಂದೀವಿ ನಾವು.
ಹಾಂ, ಅದೇ ಊರೇ.
ಬಂದಿದ್ರಾ?
ಓ, ಅವ್ರ ಊರಿಗೆ ಬಂದು ಮಾಡಿದೀವಿ.
ಯಾವ್ದು ನಿಮ್ದು ಯೂಟ್ಯೂಬು?
AGRI ANIMALS ಅಂತ, AGRI ANIMALS ಅಂತ ಇವ್ರ ಊರಿಗೆ ಬಂದು ಇವರೆಲ್ಲ ವಿಡಿಯೋ ಎಲ್ಲ ಮಾಡಿದೀವಿ.
ಅಗ್ರಿ
ಹಾಂ, ಒಳ್ಳೆ ಸ್ವಾಮಿ.
ಈಗ ಇವಾಗ ನೋಡಿ ನಮಗ್ ಬರುತ್ತಾ?
ಅವಾಗಿಂದ
ಓ ಓ ಓ
ಬರುತ್ತಾ?
ಕಾಸಪುರದಲ್ಲಿ ಫಸ್ಟು ಕಾಂಟ್ಯಾಕ್ಟು ಕಾಸನ್ನ.
ಓ ತಡೀರಿ, ಫೋನ್ ಫೋಟೋ ತಗೊಳ್ತೀನಿ ತಡೀರಿ ಒಂದು.
ಹಾಂ, ತಗ ತಗ.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಯಾವ್ದು ಬೇಕು ನಿಮ್ಗೆ, ಯಾವ ಯಾವ್ದು ಇಟ್ಕೊಳ್ಳಿ ಸರ್. ಒಳ್ಳೆ ಮರಿ ತಗೊಂಬಂದವ್ರ ಹೊತ್ತು ಇವತ್ತು, ಒಳ್ಳೆ ಮರಿ ತಗೊಂಬಂದ್ರಿ ಇವತ್ತು.
ಇವಾಗ ಗುರುವಾರಕ್ಕೆ ಬೇಕಾದ್ರೆ ಐದಾರು ಇದ್ರೆ ನೀವು ಬರಲೇಬೇಡ ಅಂಗಡಿ. ಯಾಕೆ ಎರಡು ಒಂದಾದ್ರು
ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಆರು ಸಾವಿರ.
ಆರು ಸಾವಿರ. ಚೆನ್ನಾಗಿದೆ ಸರ್ ಮರಿ.
ಹ್ಞೂ, ಚೆನ್ನಾಗಿ.
ಏ ತುಂಬಾ ಚೆನ್ನಾಗಿದೆ ಮರಿ.
ಏನು ಎಲ್ಲ ಒಂದೇ ಕುರಿ ಕಮ್ಮಿ ಇದ್ದಿದ್ದು, ಐದು ಸಂಪಳ ಏನು ಲಾಸ್ ಆಗಲ್ಲ.
ಬಿಡು, ಅಲ್ಲಿ ಹೋಯ್ತು ಮರಿ ಇವಾಗ ಅಲ್ಲಿ ಹೋಗಿ ಬಿಡು ಇವರು.